ಐತಿಹಾಸಿಕ ಗುಡುಗಳಲೆ ಜಾನುವಾರು ಜಾತ್ರೆ ಈ ವರ್ಷವೂ ಸಾಂಪ್ರದಾಯಿಕವಾಗಿ ಆರಂಭವಾಗಿದ್ದು, ಜನ ಜಾನುವಾರುಗಳ ಜಾತ್ರೆ ಕಳೆಕಟ್ಟುತ್ತಿದೆ. ಈ ಬಾರಿ ಜಾನುವಾರುಗಳ ಸಂಖ್ಯೆ ಕಡಿಮೆ ಇದ್ದರೂ ಆಕರ್ಷಣೆಗೆ ಯಾವುದೇ ಬರವಿಲ್ಲ. ರೈತರ ನಾಡಿಯಾಗಿರುವ ಜಾನುವಾರುಗಳ ವಹಿವಾಟಿಗೆಂದೇ ಪ್ರಸಿದ್ಧವಾದ ಗುಡುಗಳಲೆಯ ಜಯದೇವ ಜಾನುವಾರು ಜಾತ್ರೆ ವೈಭವ ಸಹಜವಾಗಿಯೇ ಆಧುನೀಕರಣಕ್ಕೆ ಸಿಲುಕಿ ಕ್ಷೀಣವಾಗುತ್ತಿದೆ. ಕೃಷಿ ಪದ್ಧತಿಯ ಬದಲಾವಣೆ, ರೈತರ ವಲಸೆ, ಕೃಷಿಯತ್ತ ಅನಾದರ ಇತ್ಯಾದಿ ಕಾರಣಗಳು ಜಾತ್ರೆಯ ಸೊಗಡನ್ನೇ ಮರೆಮಾಚುತ್ತಿವೆ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜನವರಿ 22ರಿಂದ ಆರಂಭವಾಗಿರುವ ಜಾತ್ರೆಯ ಆಕರ್ಷಣೆ ಹೆಚ್ಚಿಸಲು ಜಾತ್ರಾ ಸಮಿತಿ ಶ್ರಮ ಹಾಕುತ್ತಿದೆ. ಮನರಂಜನಾ ಆಟಿಕೆಗಳು, ಜಾಯಿಂಟ್ ವೀಲ್, ಕೊಲಂಬಸ್, ಬ್ರೇಕ್ ಡ್ಯಾನ್ಸ್ಗಳಲ್ಲದೆ ಮಕ್ಕಳ, ಮಹಿಳೆಯರ ಆಕರ್ಷಣೆಯ ಅಂಗಡಿ ಮಳಿಗೆಗಳು, ಫ್ಯಾನ್ಸಿ ಅಂಗಡಿ, ಗೃಹೋಪಯೋಗಿ ವಸ್ತುಗಳು ಜನರನ್ನು ಸೆಳೆಯುತ್ತಿವೆ. ಪ್ರತಿದಿನ ವಿವಿಧ ಶಾಲಾ ಕಾಲೇಜು ಮಕ್ಕಳು ಹಾಗೂ ಸಾರ್ವಜನಿಕರು ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಜಾತ್ರೆಯ ಮತ್ತೊಂದು ಆಕರ್ಷಣೆ ಎಂದರೆ ತಲಾ 6ರಿಂದ 6.5 ಲಕ್ಷ ಬೆಲೆ ಬಾಳುವ 6 ಜೋಡಿ ಹಳ್ಳಿಕಾರ್ ತಳಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಇದರ ಆಯೋಜಕರು ಶನಿವಾರ ಸಂತೆಯ ಹಳ್ಳಿಕಾರ್ ಯುವ ಸಂಘಟನೆ. ಚನ್ನರಾಯಪಟ್ಟಣದ ಈ ರಾಸುಗಳು ಜಾತ್ರೆಗೆ ಮತ್ತಷ್ಟು ಕಳೆ ಕಟ್ಟುತ್ತಿವೆ.
ಸುಮಾರು 81 ವರ್ಷದಿಂದ ಈ ಜಾತ್ರೆ ನಡೀತಾ ಇದೆ. ಸುಮಾರು ಈಗ 10 ವರ್ಷದಿಂದ ಈ ಜಾತ್ರೆಯಲ್ಲಿ ಇದು ಜಾನುವಾರು ಇಲ್ದಂಗ ಅಂತ ವಿಚಾರ ಸಂದರ್ಭದಲ್ಲಿ ಈ ವರ್ಷ ಜಾನುವಾರು ಸೇರಿಸ್ಬೇಕು ಅಂತ, ಅದರಲ್ಲೂ ನಮ್ಮ ಕರ್ನಾಟಕದ ಹಳ್ಳಿಕಾರ್ ಎತ್ತುಗಳನ್ನ ಸೇರಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟು ಒಂದು 7-8 ಜೋಡಿ ಎತ್ತನ್ನು ಪ್ರದರ್ಶನದ ಮೂಲಕ ತಂದು ಸೇರಿಸಿದ್ವಿ. ವ್ಯಾಪಾರ ಭಾರಿ ಮೆರವಣಿಗೆಯಿಂದ ಮಾಡಿದ್ವಿ. ಒಂದು KRC ಸರ್ಕಾರದಿಂದ ಗುರುಗಳ ಜಾತ್ರೆ ತನಕ ಮಾಡಿದ್ವಿ. ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲ ಜನಗಳು ತುಂಬ ಸ್ಪಂದಿಸಿದ್ದಾರೆ. ಹಾಗಾಗಿ ಇದು ವ್ಯಾಪಾರ ಅಂತ ಏನಿಲ್ಲ, ಬಂದರೆ ವ್ಯಾಪಾರವನ್ನು ಮಾಡ್ತಾರೆ. ಆದರೆ ಇದನ್ನು ತುಂಬ ದೂರದಿಂದ ನಾವು ರೈತರ ಹತ್ರ ಭಾರಿ ಕಷ್ಟಪಟ್ಟು ಅವರು ಸಾಕಿರೋದು ಖುಷಿಪಟ್ಟು ನಾವು ಕರೆಸಿದ್ವಿ.
ಇತ್ತೀಚಿನ ದಿನಮಾನಗಳಲ್ಲಿ ಕೊರೋನಾ ಬಂದಂಥ ಸಂದರ್ಭದಲ್ಲಿ ದನಗಳ ಸಂಖ್ಯೆ ಕಡಿಮೆ ಆಯಿತು, ಜಾತ್ರೆಗೆ ಯಾವುದೇ ದನಗಳು ಬರಲಿಲ್ಲ. ಆದರೆ ಈ ಸರಿ ಸೇರಲೇಬೇಕು, ಮಾಡಲೇಬೇಕು ಅಂತ ನಾವು ಜಾತ್ರಾ ಸಮಿತಿ ವತಿಯಿಂದ ಒಂದು ಫುಡ್ ಆರ್ಗನೈಸರ್ ಮತ್ತೊಂದು ಹುಲ್ಲಿನ ವ್ಯವಸ್ಥೆ ಅಥವಾ ಒಂದು ಬೇರೆ ವ್ಯವಸ್ಥೆಗಳು ದಾನಿಗಳು ಸಹಕರಿಸಿದ್ದಾರೆ. ಸಮಿತಿ ಕಡೆಯಿಂದಲೂ ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಖಂಡಿತ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಪಡ್ತೇನೆ. ಅಂದರು ಇಂಥ ಪ್ರಭೇದಗಳನ್ನು ಹುಟ್ಟು ಹಾಕಬೇಕು, ಕ್ರೇಜ್ ಹುಟ್ಟಬೇಕು, ಜನಸಂಖ್ಯೆ. ನಿನ್ನೆ ಒಂದು ಅದ್ಧೂರಿ ಸ್ವಾಗತ, ಅದ್ಧೂರಿ ಒಂದು ಪ್ರೊಸೆಷನ್ ಬಂದಂಥ ಸಂದರ್ಭದಲ್ಲಿ ತುಂಬ ಜನ ಜಾತ್ರೆ ಒಂದೇ ಭಾಗದಲ್ಲಿ ಜನ ಇರ್ತಾಯಿದ್ರು. ನಿನ್ನೆ ಈ ಭಾಗದಲ್ಲಿ ಬಂದ ತಕ್ಷಣ ಪಕ್ಕ ಹಸು ನೋಡೋಕ್ಕೆ ಗಿರ್ರ ಹಸು ಮತ್ತು ಹಳ್ಳಿಕಾರು ಇದು ಸೆಲ್ಫಿ ತಗೊಳಕ್ಕೋಸ್ಕರ ಮಿನಿಮಮ್ ನನ್ನ ಲೆಕ್ಕ ಒಂದು ಜಾತ್ರೆಗೆ ಬಂದಂಥ 50% ಈ ಭಾಗದಲ್ಲಿ ಬಂದು ಗಂಡ ಹೆಂಡತಿ ಮಕ್ಕಳು ಅಥವಾ ಕುಟುಂಬ ಸಮೇತ ಸೆಲ್ಫಿ ತಗೊಂಡು ಅವ್ರ ಮನ ಸಂತೋಷವಾಗಿ ಹೋಗಿದ್ದಾರೆ. ಈ ಸಂತೋಷನ ನಾವು ಈ ಮುಂದೆ ಬರೋ ಅಂಥವ್ರು ಮಾಡಬೇಕು ಅಂತ ವಿನಂತಿಸ್ತಾ ನನ್ನ ಮಾತನ್ನು
ನಮ್ಮ ಮಹೇಂದ್ರ ಅಂತ ಒಬ್ಬ ಇಲ್ಲಿ ಹಾಲು ಉದ್ಯಮಿ ಅವರ ಮುಖಾಂತರ ಮತ್ತು ಸ್ಥಳೀಯರ ಮುಖಾಂತರ ಕೆಲವು ಹಳ್ಳಿಕಾರು ಹೋರಿಗಳನ್ನು ತರಿಸಿ ಇವತ್ತು ಜಾತ್ರೆ ಒಂದು ಮೆರಗುಗೊಳಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಇನ್ನು 10 ಪಟ್ಟು ಜಾಸ್ತಿ ಆಗ್ತಾ ಬರಲಿ ಅಂತ ನಾವು ಇವತ್ತು ಜಾತ್ರಾ ಸಮಿತಿಯಿಂದ ಸಾರ್ವಜನಿಕರನ್ನ ಕೇಳ್ಕೊಳ್ತಾ ಇದ್ದೇವೆ.
45 ವರ್ಷ ಹಿಂದೆ ಇಲ್ಲೆಲ್ಲೂ ಜಾಗ ಇಲ್ಲ ದನ ಕಟ್ಟೋಕ್ಕೆ ಹಿಂದೆ. ಅದರಿಂದ ಈಚೆಗೆ ಬತ್ತಾ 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 ಫುಲ್ಲು ಕಮ್ಮಿ ಆಗೋಯ್ತೆ. ಮತ್ತು ಈಗ 3 ವರ್ಷದಿಂದ ಕಟ್ಟಿತಿಲ್ಲ. ಈ ವರ್ಷ ಸ್ಟಾರ್ಟ್ ಆಯ್ತು. ನಾನು ಬರಲಿಲ್ಲ, ನಾನೇ ಮೊದಲು ಬರೋದು, ನಾನೇ ಲಾಸ್ಟ್ ಹೋಗೋದು ಯಾವಾಗಲೂ. ಹಂಗಾಗಿ ಈಗ ದನ ಪೂರ ಕೈ ಬಿಟ್ಬಿಟ್ಟು ದನಗಳು ಫುಲ್ ಕಮ್ಮಿ ಆಯ್ತಾಯ್ತು.
ಜಾತ್ರೆಗೆ ಸುತ್ತಮುತ್ತಲ ಸಾವಿರಾರು ಮಂದಿ ಆಗಮಿಸುತ್ತಿದ್ದಾರೆ. ಶುದ್ಧ ಕುಡಿಯುವ ನೀರು ಹಾಗೂ ಶೌಚಾಲಯ, ಪಾರ್ಕಿಂಗ್ಗಳಿಗೂ ಸಮಸ್ಯೆ ಇಲ್ಲ.